ಮಲೆನಾಡನ್ನ ಪ್ರತಿ ವರ್ಷ ಕಾಡುವ ಮಂಗನ ಕಾಯಿಲೆಗೆ ಈ ವರ್ಷದ ಮೊದಲ ಬಲಿಯಾಗಿದೆ. ಹೌದು, ಮಲೆನಾಡನ್ನ ಪ್ರತಿ ವರ್ಷ ಕಾಡುವ ಮಂಗನ ಕಾಯಿಲೆಗೆ ಈ ವರ್ಷ ಮೊದಲ ಬಲಿಯಾಗಿದೆ. ತೀರ್ಥಹಳ್ಳಿ ತಾಲೂಕು ಕಡ್ಲೆಹಕ್ಕು ಬಳಿಯ ಕಟಕಾರು ಗ್ರಾಮದ ಕಿಶೋರ್, ಅಂದರೆ ಇಪ್ಪತ್ತೊಂಬತ್ತು ವರ್ಷದ ಕಿಶೋರ್ ಎಂಬ ಯುವಕ ಕೆಎಫ್ಡಿ ಸೋಂಕಿನಿಂದ ಸಾವಿಗೀಡಾಗಿದ್ದಾನೆ. ಜನವರಿ ಇಪ್ಪತ್ತರಂದು ಜ್ವರದಿಂದ ಬಳಲ್ತಾ ಇದ್ದ ಕಿಶೋರ್ ತೀರ್ಥಹಳ್ಳಿ ಆಸ್ಪತ್ರೆಗೆ ದಾಖಲಾಗಿದ್ದ. ಪರೀಕ್ಷೆ ಬಳಿಕ ಮಂಗನ ಕಾಯಿಲೆ ಇರುವುದು ಗೊತ್ತಾಗಿತ್ತು. ಹೆಚ್ಚಿನ ಚಿಕಿತ್ಸೆಗಾಗಿ ಉಡುಪಿ ಜಿಲ್ಲೆ ಮಣಿಪಾಲ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿತ್ತು. ಅಲ್ಲಿ ಚಿಕಿತ್ಸೆ ಫಲಿಸದೆ ಆತ ಮೃತಪಟ್ಟಿದ್ದಾನೆ. ಮಂಗನ ಕಾಯಿಲೆಗೆ ಜಿಲ್ಲೆಯಲ್ಲಿ ಮೊದಲ ಬಲಿಯಾಗಿದ್ದು ಕಾಡಂಚಿನ ಜನರಲ್ಲಿ ಆತಂಕ ಮನೆ ಮಾಡಿದೆ. ಮಂಗನ ಕಾಯಿಲೆಗೆ ನಿಖರವಾದ ಮದ್ದು ಇಲ್ಲವಾಗಿದ್ದು ಸರ್ಕಾರ ಈ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕಾಗಿದೆ.